ಆನಂದ್ ದೇವಕಿಯವರ ಏಕಮಾತ್ರ ಪುತ್ರ. ಗಂಡನ ಅಗಲಿಕೆಯ ಬಳಿಕ ಬರುತ್ತಿದ್ದ ಅವರ ಪೆನ್ಷನ್ ಹಣದಲ್ಲಿ ತನ್ನ ಮಗನನ್ನು ಕಷ್ಟಪಟ್ಟು ಸಾಕಿದ್ದರು. ಕಂಡ ಕಂಡವರ ಮುಸುರೆ ತಿಕ್ಕಿ ಚೆನ್ನಾಗಿ ಓದಿಸಿದ್ದರು. ಆದರೆ ಬರುಬರುತ್ತಾ ಆರೋಗ್ಯ ಕೈಕೊಟ್ಟಿತು. ಪ್ರತಿ ಸಾರಿ ಏನೋ ಒಂದು ಕಾರಣಕ್ಕೆ ಆಸ್ಪತ್ರೆ ಸೇರುತ್ತಿದ್ದ ದೇವಕಿಯವರಿಗೆ ತನ್ನ ಮಗನ ಚಿಂತೆ ಕಾಡುತ್ತಿತ್ತು. ತನ್ನ ಬಳಿಕ ಮಗ ಆನಂದನಿಗೆ ದಿಕ್ಕು ಯಾರು ಎಂಬ ಪ್ರಶ್ನೆ ಮೂಡಿದಾಗ ಅವನ ಮದುವೆ ಮಾಡಲು ದೇವಕಿಯವರು ನಿರ್ಧರಿಸಿದರು. ಆದರೆ ಆನಂದನಿಗೆ ಮದುವೆಯ ಮೇಲೆ ನಂಬಿಕೆ ಇರಲಿಲ್ಲ. ಜೊತೆಗೆ ಬಂದವಳು ನನ್ನ ಹಾಗೂ ಅಮ್ಮನನ್ನು ಎಲ್ಲಿ ಬೇರೆ ಮಾಡುತ್ತಾಳೆ ಎಂಬ ಭಯಾನೂ ಇತ್ತು. ಹಾಗಾಗಿ ಮದುವೆ ಬೇಡ ಎಂದು ನಿರ್ಧರಿಸಿದ್ದ. ಆದರೆ ದೇವಕಿಯವರು ಕೇಳುವವರಲ್ಲ. ಹಠ ಮಾಡಿ ಮದುವೆ ನಿಶ್ಚಯ ಮಾಡಿಯೇ ಬಿಟ್ರು. ಇಷ್ಟಾನೋ ಕಷ್ಟಾನೋ ಆನಂದ್ ಆರತಿ ಎಂಬ ಹುಡುಗಿಯ ಕೊರಳಿಗೆ ತಾಳಿ ಕಟ್ಟಿದ. ದೇವಕಿಯವರು ಇನ್ನು ಮಗನ ಜವಾಬ್ದಾರಿ ಕಳೆಯಿತು, ಅವನು ಸಂಸಾರಿಯಾದ ಎಂದು ನಿಟ್ಟುಸಿರು ಬಿಟ್ಟರು. ತವರಿಗೆ ಕಣ್ಣೀರ ವಿದಾಯ ಹೇಳಿ ಸೇರು ಒದ್ದು ಗಂಡನ ಮನೆಗೆ ಪ್ರವೇಶಿಸಿದಳು. ದೇವರ ಮನೆಗೆ ದೀಪ ಹಚ್ಚಿ ಅತ್ತೆಯ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದರು ದಂಪತಿಗಳು. ಆರತಿನ ಕಂಡ್ರೆ ಅಷ್ಟಕ್ಕಷ್ಟೇ ಎನ್ನುತ್ತಿದ್ದ ಆನಂದ್ ದಿನ ಕಳೆದಂತೆ ಅವಳು ಆ ಮನೆಗೆ ಒಗ್ಗಿದ ರೀತಿ, ತನ್ನ ತಾಯಿಗೆ ತೋರುವ ವಿಶೇಷ ಕಾಳಜಿ, ಶ್ರದ್ಧೆಯಿಂದ ಮಾಡುವ ಎಲ್ಲ ಕೆಲಸವೂ ಆನಂದನಿಗೆ ಕ್ರಮೇಣ ಇಷ್ಟವಾಗುತ್ತಾ ಹೋಯಿತು. ಜೊತೆಗೆ ಹೆಂಡತಿಯ ಮೇಲೆ ಪ್ರೀತಿ ಚಿಗುರೊಡೆಯಿತು. ಮದುವೆಯಾಗಿ ವರ್ಷ ಕಳೆಯುವುದರ ಒಳಗೆ ಆರತಿ ಗರ್ಭಿಣಿಯಾದ್ಲು. ಮನೆಯಲ್ಲಿ ಹಬ್ಬದ ವಾತಾವರಣ. ಎಷ್ಟೋ ವರ್ಷಗಳ ಬಳಿಕ ಮನೆಯಲ್ಲಿ ತೊಟ್ಟಿಲು ತೂಗುವ ಲಕ್ಷಣ ಇದ್ದಿದ್ರಿಂದ ದೇವಕಿಯವರು ತುಂಬಾನೇ ಖುಷಿ ಪಟ್ಟುಕೊಂಡರು. ತನ್ನಿಂದ ಆದಷ್ಟು ಸೊಸೆಗೆ ಸಹಾಯ ಮಾಡುತ್ತಾ ಅವಳನ್ನು ಕಾಳಜಿಯಿಂದ ನೋಡ್ಕೊಂಡ್ರು. ಆನಂದ್ ಕೂಡ ಹೆಂಡತಿಯನ್ನು ಆ ಸಮಯದಲ್ಲಿ ಚೆನ್ನಾಗಿ ನೋಡ್ಕೊಂಡಿದ್ದ. ಇನ್ನೇನು ನವಮಾಸ ತುಂಬಿ ಆರತಿ ಗಂಡು ಮಗುವಿಗೆ ಜನ್ಮವಿತ್ಲು. ದೇವಕಿಯವರು ಖುದ್ದಾಗಿ ಸೊಸೆಯ ಬಾಣಂತನ ಮಾಡಿದರು. ಮಗುವಿನ ಜೊತೆ ತಾನು ಮಗುವಾಗಿ ಕಾಲ ಕಳೆದರು. ಮಗುವಿಗೆ ವರ್ಷ ತುಂಬಿದಾಗ ಅದ್ದೂರಿಯಾಗಿ ಮೊದಲನೆಯ ಹುಟ್ಟಿದ ಹಬ್ಬವನ್ನು ಆಚರಿಸಿದ್ರು. ಆ ಪುಟ್ಟ ಕಂದನ ತೊದಲು ನುಡಿ ಮನೆಯವರನ್ನು ನಕ್ಕು ನಲಿಸ್ತಾ ಇತ್ತು. ಎಲ್ಲ ಸರಿಯಾಗಿ ಹೋಗ್ತಾ ಇರ್ಬೇಕಾದ್ರೆ ದೇವಕಿಯವರ ಆರೋಗ್ಯದಲ್ಲಿ ಮತ್ತೆ ಏರುಪೇರಾಯಿತು. ಆಸ್ಪತ್ರೆಗೆ ಹೋದ್ರೂ ಪ್ರಯೋಜನವಾಗ್ಲಿಲ್ಲ. ಓಡಾಡಲು ಸಾಧ್ಯವಾಗದೆ ಹಾಸಿಗೆಯಲ್ಲಿ ಮಲಗುವಂತಾಯಿತು. ಎದ್ದೇಳಲು ಆಗದೆ ನರಕ ಪಡ್ತಾ ಇದ್ದ ದೇವಕಿಯವರು ಕಣ್ಣೀರಿಡ್ತಾ ಇದ್ರು. ಆರತಿ ಅತ್ತೆಗೆ ಸಮಾಧಾನ ಹೇಳುತ್ತಾ ಅವರ ಬಗ್ಗೆ ಕಾಳಜಿ ವಹಿಸ್ತಾ ಇದ್ಲು. ಇಂತಹ ಹೆಂಡತಿಯನ್ನು ಪಡೆಯಲು ಪುಣ್ಯ ಮಾಡಿದ್ದೆ ಎಂದು ಆನಂದ್ ಹೆಮ್ಮೆ ಪಡ್ತಾ ಇದ್ದ. ಅತ್ತೆಯ ಬೇಕು ಬೇಡಗಳು ಮಗನಿಗಿಂತ ಹೆಚ್ಚು ಸೊಸೆಗೆ ಗೊತ್ತಿತ್ತು. ಹೀಗಿರುವಾಗ ಆರತಿ ಮತ್ತೊಮ್ಮೆ ತಾಯಿಯಾಗುವ ಸೂಚನೆ ಸಿಕ್ಕಿತು.
ಮೊದಲನೇ ಮಗುವಿಗೆ ಆಗಿನ್ನೂ ಒಂದೂವರೆ ವರ್ಷ, ಜೊತೆಗೆ ಅತ್ತೆ ಕೂಡ ಹಾಸಿಗೆ ಹಿಡಿದಿದ್ರಿಂದ ಎರಡನೇ ಮಗು ಇಷ್ಟು ಬೇಗ ಬೇಕಾ ಬೇಡ್ವಾ ಎಂಬ ಗೊಂದಲ ಶುರುವಾಯಿತು. ಕೊನೆಗೆ ದೇವರು ಕೊಟ್ಟದ್ದನ್ನು ಚಿವುಟಿ ಹಾಕಬಾರ್ದು ಎಂಬ ಕಾರಣಕ್ಕೆ ಸುಮ್ಮನಾದ್ರು. ಈ ಬಾರಿ ಆರತಿಗೆ ತುಂಬಾನೇ ಕಷ್ಟ ಆಯಿತು. ಒಂದ್ ಕಡೆ ಪುಟ್ಟ ಮಗು, ಇನ್ನೊಂದ್ ಕಡೆ ಹಾಸಿಗೆ ಹಿಡಿದ ಅತ್ತೆ, ಅದರ ಜೊತೆ ಗರ್ಭಿಣಿಯರಿಗೆ ಮೊದಲು ಮೂರು ತಿಂಗಳು ಆಗುವ ವಾಕರಿಕೆ ತಲೆ ಸುತ್ತು ಆರತಿಯನ್ನು ಹೈರಾಣಗೊಳಿಸಿತ್ತು. ಪಾಪ ಆನಂದ ಸಾಧ್ಯವಾದಷ್ಟು ಆರತಿಗೆ ಸಹಾಯ ಮಾಡ್ತಾ ಇದ್ದ. ಆದ್ರೆ ಆತ ಆಫೀಸಿಗೆ ಹೋದ ಸಮಯದಲ್ಲಿ ಆರತಿ ಅತ್ತೆ ಹಾಗೂ ಮಗುವನ್ನು ನೋಡಲು ಹರಸಾಹಸ ಮಾಡಬೇಕಿತ್ತು. ಒಂಬತ್ತು ತಿಂಗಳು ಕಳೆಯುವಷ್ಟರಲ್ಲಿ ಅವಳು ಪೂರ್ತಿಯಾಗಿ ಸೋತು ಹೋಗಿದ್ದಳು. ಅಂದು ರಾತ್ರಿ ಇದ್ದಕ್ಕಿದ್ದಂತೆ ದೇವಕಿಯವರು ಇಹಲೋಕ ತ್ಯಜಿಸಿದರು. ಅದೇ ದುಃಖದಲ್ಲಿ ಆನಂದ್ ಹಾಗೂ ಆರತಿಗೆ ಮತ್ತೊಂದು ಸಿಡಿಲು ಬಡಿದಿತ್ತು. ಆರತಿಗೆ ಏಕಾಏಕಿ ರಕ್ತಸ್ರಾವ ಶುರುವಾಯಿತು. ಗಾಬರಿಗೊಂಡ ಆನಂದ್ ತಕ್ಷಣ ಮಗುವನ್ನು ಜೊತೆಗೆ ಕರೆದುಕೊಂಡು ಹೆಂಡತಿಯನ್ನು ಆಸ್ಪತ್ರೆಗೆ ಸೇರಿಸಿದ. ಒಳಗಡೆ ಡಾಕ್ಟರ್ ಆರತಿಯನ್ನು ಪರೀಕ್ಷಿಸ್ತಾ ಇದ್ರೆ ಹೊರಗಡೆ ಮಗುವನ್ನು ಹಿಡಿದುಕೊಂಡು ನಿಂತಿದ್ದ ಆನಂದ್ ಟೆನ್ಷನ್ನಲ್ಲಿ ಮುಳುಗಿದ್ದ. ಡಾಕ್ಟರ್ ರೂಮಿನಿಂದ ಹೊರಬರುತ್ತಿದ್ದಂತೆ ಆನಂದ್, ಡಾಕ್ಟರ್ ಡಾಕ್ಟರ್ ಅವಳಿಗೇನು ಆಗ್ಲಿಲ್ಲ ತಾನೆ? ಮಗು ಉಳಿಯದಿದ್ರೂ ಚಿಂತೆ ಇಲ್ಲ, ಈಗಾಗ್ಲೇ ನಮಗೊಬ್ಬ ಮಗನಿದ್ದಾನೆ, ಆದ್ರೆ ಆಕೆ ಮಾತ್ರ ಉಳಿಬೇಕು, ಡಾಕ್ಟರ್ ಪ್ಲೀಸ್ ಎಂದು ಡಾಕ್ಟರ್ರ ಕಾಲು ಹಿಡಿತಾ ಇದ್ದ ಆನಂದ್ನನ್ನು ದಿಟ್ಟಿಸಿ ನೋಡತೊಡಗಿದಳು ನರ್ಸ್ ಆಶಾ. ನೋಡಿ ಮಿಸ್ಟರ್ ಆನಂದ್, ನಾವು ನಮ್ಮ ಪ್ರಯತ್ನ ಮಾಡ್ತೇವೆ, ಮತ್ತೆಲ್ಲ ದೇವರ ಕೈಯಲ್ಲಿದೆ. ನೀವು ಧೈರ್ಯ ಕಳೆದುಕೊಂಡರೆ ನಿಮ್ಮ ಮಗನನ್ನು ಯಾರು ನೋಡ್ಕೋತಾರೆ? ಧೈರ್ಯ ತಂದುಕೊಳ್ಳಿ. ಡಾಕ್ಟರ್ ಆಶಾಳತ್ತ ತಿರುಗಿ, ಸಿಸ್ಟರ್ ಆಪರೇಷನ್ಗೆ ರೆಡಿ ಮಾಡಿ. ಆಪರೇಷನ್ ಕೊಠಡಿಯ ಕೆಂಪು ದೀಪ ಉರಿಯತೊಡಗಿತು. ಡಾಕ್ಟರ್ನ ಪ್ರಯತ್ನ, ಗಂಡನ ಪ್ರಾರ್ಥನೆ, ಸಿಸ್ಟರ್ನ ಅನುಕಂಪ ಯಾವುದನ್ನು ಫಲಕಾರಿ ಮಾಡದೆ ಆನಂದನ ಪತ್ನಿ ಹೆಣ್ಣು ಮಗುವೊಂದಕ್ಕೆ ಜನ್ಮ ಕೊಟ್ಟು ಈ ಲೋಕದಿಂದ ನಿರ್ಗಮಿಸಿದಳು. ಆನಂದನ ಅವನ ಮಗ ಅರುಣನ ಅವಸ್ಥೆ ಕಂಡು ಸಿಸ್ಟರ್ ಆಶಾಳ ಹೃದಯವು ದ್ರವಿಸಿ ಹೋಯಿತು. ಪಾಪ, ಹೆಂಡತಿಯನ್ನು ಅದೆಷ್ಟು ಪ್ರೀತಿಸ್ತಾ ಇದ್ದ. ಇಷ್ಟೆಲ್ಲ ಪ್ರೀತಿಸ್ತಾ ಇದ್ದ ಗಂಡನನ್ನು ತೊರೆಯಲು, ಈ ಮಕ್ಕಳಿಂದ ದೂರವಾಗಲು ಅವಳಿಗಾದ್ರೂ ಹೇಗೆ ಮನಸ್ಸು ಬಂತೋ ಎಂದು ತನ್ನನ್ನೇ ಕೇಳತೊಡಗಿದಳು. ಆನಂದ್ ತನ್ನೆರಡು ಮಕ್ಕಳನ್ನು ಕರೆದುಕೊಂಡು ಆಸ್ಪತ್ರೆಯ ಹೊರ ನಡೆದ. ಗರ್ಭಿಣಿ ಹೆಂಡತಿಯ ಜೊತೆಗೆ ನಗು ನಗುತ್ತಾ ಬಂದ ಆನಂದ್ ಈಗ ದುಃಖದ ಕಣ್ಣೀರನ್ನು ಕರೆಯುತ್ತಾ ಹೊರ ನಡೆದಿದ್ದ. ಆ ದೃಶ್ಯವನ್ನು ಕಂಡ ಸಿಸ್ಟರ್ ಆಶಾಳ ಕಣ್ಣುಗಳಲ್ಲೂ ಕಣ್ಣೀರು ತುಂಬಿಕೊಂಡವು. ಇಂತಹ ದೃಶ್ಯಗಳು ಆಸ್ಪತ್ರೆಗಳಲ್ಲಿ ಸಾಮಾನ್ಯವಾಗಿದ್ದರೂ ಆನಂದ್ ಮಾತ್ರ ವಿಭಿನ್ನ ಪತಿಯಾಗಿ ಕಂಡುಬಂದ. ಅವನನ್ನು ಯಾಕೋ ಮರೆಯಲು ಸಾಧ್ಯ ಆಗಲಿಲ್ಲ. ಮಡದಿಯನ್ನು ತೊರೆದ ಆನಂದನ ಸ್ಥಿತಿ ದಯನೀಯವಾಗಿತ್ತು. ಹೆಂಡತಿಯನ್ನು ಕಳೆದುಕೊಂಡ ದುಃಖದಲ್ಲಿ ಕೊರಗಿ ಕೊರಗಿ ಅವನು ಆಸ್ಪತ್ರೆಗೆ ಸೇರ್ಬೇಕಾಯಿತು.
ಸಿಸ್ಟರ್ ಆಶಾ ಬಹಳ ಮುತುವರ್ಜಿಯಿಂದ ಅವನ ಸೇವೆ ಮಾಡಿದ್ಲು. ಅವನ ಆದರ್ಶಗಳಿಗೆ ಅವಳು ಮನಸೋತಿದ್ದಳು. ತನಗೆ ಇಂತಹ ಪ್ರೀತಿಸುವ ಪತಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದು ಯೋಚಿಸಿದ್ದಳು. ಆಶಾ ಅನಾಥೆಯಾಗಿದ್ದಳು. ಬಾಲ್ಯದಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡ ಅವಳನ್ನು ಅಜ್ಜಿ ಸಾಕಿದ್ದರು. ಅವಳು ಹತ್ತನೇ ತರಗತಿ ಮುಗಿಸುವಷ್ಟರಲ್ಲಿ ಅಜ್ಜಿ ಅವಳಿಂದ ದೂರ ಸರಿದಿದ್ದರು. ಪಾಪ ಒಂಟಿ ಹುಡುಗಿ ಮಕ್ಕಳಿಗೆ ಟ್ಯೂಷನ್ ಕೊಡುತ್ತಾ ತನ್ನ ಮನೆ ಖರ್ಚನ್ನು ನಿಭಾಯಿಸ್ತಾ ಇದ್ಲು. ನೆರೆಹೊರೆಯವರು ಅವಳಿಗೆ ಸಾಕಷ್ಟು ಸಹಾಯ ಮಾಡ್ತಾ ಇದ್ರು. ಹಾಗಾಗಿ ನರ್ಸಿಂಗ್ ಕಲಿಯಲು ಮುಂದಾದ್ಲು. ಕಷ್ಟಪಟ್ಟು ಟ್ರೈನಿಂಗ್ ಮುಗಿಸಿ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಸೇರಿದಳು. ಆಸ್ಪತ್ರೆ ಹಾಗೂ ಮನೆಯ ಓಡಾಟ ಅವಳಿಗೆ ಸುಸ್ತಾಗಿದ್ರಿಂದ ಮನೆಯನ್ನು ಬಾಡಿಗೆಗೆ ಕೊಟ್ಟು ಆಸ್ಪತ್ರೆಯ ಹಾಸ್ಟೆಲ್ನಲ್ಲಿ ಉಳಿದಳು. ನಾಲ್ಕೈದು ದಿನ ಆಸ್ಪತ್ರೆಯ ಅತಿಥಿಯಾಗಿದ್ದ ಆನಂದ ಆಶಾಳ ಚಲನವಲನಗಳನ್ನು ಕಂಡು ಅವನೂ ಕೂಡ ಅವಳಲ್ಲಿ ಏನೋ ವಿಶೇಷತೆ ಕಂಡಿದ್ದ. ಅವಳ ಸೇವೆ, ಅವಳ ನಿಸ್ವಾರ್ಥ ಭಾವ ಯಾಕೋ ಅವನನ್ನು ಅವಳ ಹತ್ತಿರಕ್ಕೆ ಕೊಂಡೊಯ್ತು. ಆಕೆಗೂ ಕೂಡ ಆನಂದ್ ಮೆಚ್ಚುಗೆಯಾಗಿದ್ದ. ಆಶಾಳನ್ನು ಆನಂದ್ ಪ್ರಶ್ನಿಸಿದ, ಸಿಸ್ಟರ್, ನೀವೆಲ್ಲಿ ಉಳಿದುಕೊಂಡಿದ್ದೀರಾ? ಇಲ್ಲೇ ಹಾಸ್ಟೆಲ್ನಲ್ಲಿ. ಯಾಕೆ, ತಂದೆ ತಾಯಿ ಸಂಬಂಧಿಕರು ಯಾರೂ ಇಲ್ವೇ? ಇಲ್ಲ ಮಿಸ್ಟರ್ ಆನಂದ್, ನಾನು ಒಬ್ಬಂಟಿ. ನನಗೆ ನನ್ನವರೆಂದು ಈ ಲೋಕದಲ್ಲಿ ಯಾರೂ ಇಲ್ಲ. ನೀವಿನ್ನೂ ಮದುವೆ ಮಾಡ್ಕೊಂಡಿಲ್ವಾ? ಇಲ್ಲ, ಯಾರೂ ಇಲ್ಲದ ಅನಾಥೆಯನ್ನು ಯಾರು ಮದುವೆ ಆಗ್ತಾರೆ? ನೋಡಿ ಸಿಸ್ಟರ್, ನಾನು ನನ್ನ ಪತ್ನಿಯನ್ನು ತುಂಬಾ ಪ್ರೀತಿಸ್ತಾ ಇದ್ದೆ. ಆದರೆ ಅವಳು ನನ್ನನ್ನು ಬಿಟ್ಟು ಹೋದ್ಲು. ಈಗ ನನ್ನಿಬ್ಬರು ಮಕ್ಕಳು ಅರುಣ್ ಹಾಗೂ ಪ್ರೀತಿ ತಾಯಿಯನ್ನು ಕಳೆದುಕೊಂಡು ಅನಾಥರಾಗಿದ್ದಾರೆ. ಆನಂದ್, ನೀವು ತಪ್ಪು ತಿಳಿಯುವುದಿಲ್ಲವೆಂದರೆ ನಾನು ನಿಮ್ಮ ಮಕ್ಕಳಿಗೆ ತಾಯಿಯಾಗಬಲ್ಲೆ. ಆನಂದ ಅವಳ ಮಾತು ಕೇಳಿ ಅಲ್ಲೇ ಸ್ತಬ್ಧನಾಗಿ ನಿಂತ. ಅವನಿಗೆ ಏನ್ ಹೇಳುವುದೆಂದು ತೋಚಲಿಲ್ಲ. ಅವಳನ್ನೇ ನೋಡುತ್ತಾ ಆಸ್ಪತ್ರೆಯಿಂದ ಹೊರಗೆ ಕಾಲಿರಿಸಿದ್ದ. ಮನೆಗೆ ಬಂದ ಮೇಲೂ ಅದೇ ವಿಷಯ ಅವನನ್ನು ಕಾಡುತ್ತಿತ್ತು. ಎಷ್ಟು ಸಮಯ ಅಂತ ನಾನು ಕೂಡ ನೆರೆಹೊರೆಯವರಿಗೆ ಹೊರೆಯಾಗಿರುವುದು. ತಾಯಿ ಇಲ್ಲದ ಮಕ್ಕಳೆಂದು ಎಲ್ಲರೂ ಅಕ್ಕರೆ ತೋರಿಸುತ್ತಾರೆ. ಆದರೆ ಎಷ್ಟು ದಿನ? ಸತ್ತವರ ಜೊತೆ ಬದುಕಿರುವವರು ಸಾಯಲಾದೀತೆ. ಜೀವನದಲ್ಲಿ ಹೇಗಾದರೂ ಹೊಂದಾಣಿಕೆ ಮಾಡಲೇಬೇಕಾಗುತ್ತದೆ. ನನಗಲ್ಲದಿದ್ದರೂ ನನ್ನ ಮಕ್ಕಳಿಗೋಸ್ಕರನಾದರೂ ನಾನು ಈ ವಿಷಯದ ಬಗ್ಗೆ ಯೋಚನೆ ಮಾಡಲೇಬೇಕು. ನಾನು ಆಫೀಸ್ ಹೋಗುವ ಸಮಯದಲ್ಲಿ ಮಕ್ಕಳಿಗೆ ಮನೆಯಲ್ಲಿ ಯಾರಾದರೂ ಬೇಕು. ಎಷ್ಟು ದಿನ ಅಂತ ಇನ್ನೊಬ್ಬರಿಗೆ ಭಾರವಾಗಿರಲಿ. ಆನಂದನಿಗೆ ಅಡಿಗಡಿಗೂ ತೀರಿದ ಪತ್ನಿಯ ನೆನಪು ಕಾಡುತ್ತಿದ್ದರೂ ಮಕ್ಕಳಿಗಾಗಿ ಮರುಮದುವೆಯಾಗದೆ ಬೇರೆ ವಿಧಿ ಇರಲಿಲ್ಲ. ಆನಂದ ಆಶಾಳಿಗೆ ಒಪ್ಪಿಗೆಯ ವಿಷಯ ತಿಳಿಸಿದ.
ಆಶಾ ಯಾಕೋ ಮರುದಿನವೇ ಆತನನ್ನು ತಾನಿರುವ ಆಸ್ಪತ್ರೆಗೆ ಕರೆದಿದ್ದಳು. ಆನಂದ ಆಸ್ಪತ್ರೆ ತಲುಪಿದಾಗ ಅವನಿಗೆ ಅಚ್ಚರಿಯೊಂದು ಕಾದಿತ್ತು. ಆಶಾ ಹೇಳಿದ ನಡೆಯ ತಿಳಿದು ಆತ ಕಂಗಾಲಾದ. ಆಕೆ ತನಗೆ ಎಂದಿಗೂ ಮಕ್ಕಳಾಗದ ಹಾಗೆ ಆಪರೇಷನ್ ಮಾಡಿಕೊಂಡಿದ್ಲು. ಸ್ವತಃ ಆಕೆ ನರ್ಸಾಗಿದ್ದ ಕಾರಣ ಅವಳ ಈ ಬಯಕೆ ಈಡೇರಿತ್ತು. ಡಾಕ್ಟರ್ ಎಷ್ಟು ಸಮಜಾಯಿಸಿದರೂ ಆಕೆಯ ದೃಢ ನಿರ್ಧಾರದ ಎದುರು ಅವರು ಸೋಲಲೇಬೇಕಾಯಿತು. ನಿಸ್ವಾರ್ಥ ಬುದ್ಧಿಯ ಆಕೆಯ ಆಶೆಯನ್ನು ಅವರಿಂದ ತಡೆಯಲಾಗಲಿಲ್ಲ. ಆನಂದ್, ಪ್ಲೀಸ್ ತಪ್ಪು ತಿಳಿಯದಿರಿ. ಹೇಗೂ ನಮಗೆ ಅರುಣ್ ಮತ್ತು ಪ್ರೀತಿಯವರಿದ್ದಾರೆ. ಮುಂದೆ ನನ್ನ ಹೊಟ್ಟೆಯಲ್ಲೂ ಮಕ್ಕಳು ಹುಟ್ಟಿದರೆ ನಾನಿವರನ್ನು ಅಷ್ಟು ಪ್ರೀತಿಯಿಂದ ನೋಡಲಾರೆನೋ ಏನೋ. ಅದಕ್ಕೆಂದೇ ನಿಮ್ಮನ್ನು ಕೇಳದೆ ಈ ನಿರ್ಧಾರಕ್ಕೆ ಬಂದೆ. ನಾನು ಸ್ವಾರ್ಥಿಯಾಗಲಾರೆ. ನಾನು ಆಪರೇಷನ್ ಮಾಡಿಸಿಕೊಂಡು ತಪ್ಪು ಮಾಡಲಿಲ್ಲ ತಾನೇ? ಕ್ಷಮಿಸಿ ಆನಂದ್. ಆನಂದ್ ಮೂಕ ವಿಸ್ಮಿತನಾದ. ಆಶಾ, ನೀನು ತುಂಬ ಗ್ರೇಟ್. ಆದರೆ ಇಷ್ಟು ದೊಡ್ಡ ತ್ಯಾಗ ಮಾಡಬಾರ್ದಿತ್ತು. ನಾಳೆ ಹೇಗೋ ಯಾರಿಗ್ ಗೊತ್ತು. ಇಂದಿನ ದಿನ ಇಂದಿಗೆ, ನಾಳೆಯದು ನಾಳೆಗೆ ಎಂದು ಆಶಾ ಅವನ ಬಾಯಿ ಮುಚ್ಚಿಸಿದಳು. ಆನಂದ್ ಆಶಾಳ ವಿವಾಹ ಸರಳ ರೀತಿಯಲ್ಲಿ ನಡೆದು ಹೋಯಿತು. ಗಂಡನಿಗೆ ಒಳ್ಳೆಯ ಪತ್ನಿಯಾಗುವುದರ ಜೊತೆಗೆ ಆತನ ಮಕ್ಕಳಿಗೂ ಕೂಡ ಪ್ರೀತಿಯ ಒಡಲನ್ನು ಹರಿಸಿದ್ದಳು. ಮಕ್ಕಳಿಗಾಗಿ ಸ್ವಲ್ಪ ಸಮಯದ ಮಟ್ಟಿಗೆ ಆಕೆ ಕೆಲಸ ಬಿಟ್ಲು. ಅವಳ ನಿಷ್ಕಲ್ಮಶ ಪ್ರೀತಿಗೆ ಆನಂದ್ ಸೋತು ಹೋಗಿದ್ದ. ಆದರೂ ಒಮ್ಮೊಮ್ಮೆ ಮಡದಿಯ ನೆನಪಾಗಿ ಅವನು ಮೌನಿಯಾಗುತ್ತಿದ್ದ. ಅರೆಕ್ಷಣವೇ ಆಶಾಳನ್ನು ಕಂಡು ತ್ಯಾಗದ ಅರಿವಾಗಿ ಮೊದಲಿನಂತಾಗುತ್ತಿದ್ದ. ದಿನ ಕಳೆದಂತೆ ಮಕ್ಕಳು ಬೆಳೆದು ದೊಡ್ಡವರಾಗತೊಡಗಿದರು. ಆಶಾ ಮಕ್ಕಳ ಬೆಳವಣಿಗೆಯಲ್ಲಿ ಸುಖವಾಗಿ ತನ್ನನ್ನು ತಾನು ಮರೆತಿದ್ದಳು. ಜೊತೆಗೆ ತನ್ನ ಪ್ರೀತಿಯ ನರ್ಸಿಂಗ್ ಕೆಲಸವನ್ನು ಮುಂದುವರೆಸಿದ್ಲು. ಪ್ರೀತಿ ಡಿಗ್ರಿ ಮುಗಿಸುತ್ತಲೇ ಅವಳ ಮದುವೆ ಮುಗಿಸಿದ ದಂಪತಿಗಳು. ಆಕೆ ಪತಿಯೊಂದಿಗೆ ಅಮೆರಿಕಕ್ಕೆ ಹೊರಟಾಗ ಹೃದಯ ಭಾರವೆನಿಸಿತು. ಅಳಿಯ ಅಮೆರಿಕದಲ್ಲಿ ಡಾಕ್ಟರ್ ಆಗಿದ್ದ ಕಾರಣ ಆಗಾಗ ಭಾರತಕ್ಕೆ ಬರುವುದು ಅಸಾಧ್ಯವೆಂಬುದು ಈ ದುಃಖಕ್ಕೆ ಕಾರಣವಾಗಿತ್ತು. ಈಗ ಅರುಣನೊಬ್ಬನೇ ಅವರ ಏಕಮಾತ್ರ ಆಸರೆಯಾಗಿದ್ದ. ಅರುಣ್ ಕೂಡ ಈಗ ಇಂಜಿನಿಯರ್ ಆಗಿ ಖ್ಯಾತ ಕಂಪನಿಯೊಂದರಲ್ಲಿ ಹುದ್ದೆ ಪಡೆದಿದ್ದ. ತ್ಯಾಗಮಯಿ ತಾಯಿಯ ಬಲಿದಾನವನ್ನು ಅರಿತುಕೊಂಡಿದ್ದ ಆತ ಎಂದು ಆ ತಾಯಿಯನ್ನು ನೋಯಿಸ್ತಾ ಇರಲಿಲ್ಲ. ತನ್ನ ತಾಯಿತನವನ್ನು ಬಲಿ ಕೊಡುವುದರ ಜೊತೆಗೆ ಆಕೆಯ ತಿಂಗಳ ಸಂಬಳವು ತಮ್ಮ ಕುಟುಂಬದ ಉನ್ನತಿಗೆ ಕಾರಣವೆಂದು ಅವನಿಗೆ ಚೆನ್ನಾಗಿ ತಿಳಿದಿತ್ತು. ಆದರೆ ವಿಧಿಗೆ ಆಶಾಳ ಈ ಸಂತೃಪ್ತ ಜೀವನ ಕಂಡು ಸಹಿಸಲು ಸಾಧ್ಯವಾಗಲಿಲ್ಲ ಅನಿಸುತ್ತೆ. ಅವಳ ಬಾಳಿನ ದುರ್ದಿನಗಳು ಮತ್ತೆ ಶುರುವಾದವು. ತನ್ನ ಪ್ರೀತಿಯ ಮಗ ಅರುಣನ ಮದುವೆ ಮುಗಿದು ಸ್ವಲ್ಪ ದಿನ ಕಳೆಯುವಷ್ಟರಲ್ಲೇ ಆತನ ಹೆಂಡತಿ ಪ್ರೇಮ ಈ ಮನೆಯಲ್ಲಿ ಆಶಾಳ ಸ್ಥಾನವನ್ನು ಕಂಡು ಉರಿಯತೊಡಗಿದಳು. ಅಪ್ಪ ಮಗ ಅವಳಿಗೆ ತೋರಿಸುತ್ತಿದ್ದ ಪ್ರೀತಿಯನ್ನು ನೋಡಿ ಕಿಡಿಕಾರುತ್ತಿದ್ದಳು. ಅವಳ ಸ್ಥಾನವನ್ನು ಹೇಗೆ ಪಲ್ಲಟಗೊಳಿಸಬಹುದೆಂಬುದಾಗಿ ಆಕೆ ಕಾರಣ ಹುಡುಕತೊಡಗಿದಳು. ಆಶಾ ಅರುಣ್ಗೆ ಜನ್ಮ ಕೊಟ್ಟ ತಾಯಿ ಅಲ್ಲ ಎಂದು ತಿಳಿದುಕೊಂಡ ಮೇಲಂತೂ ಆಕೆಯನ್ನು ಮತ್ತಷ್ಟು ದ್ವೇಷಿಸತೊಡಗಿದಳು.
ಸೊಸೆಯ ಅಹಂಕಾರವನ್ನು ಇತ್ತ ಪತಿಗೂ ಹೇಳಲಾರದೆ ಅತ್ತ ಮಗನಿಗೂ ತಿಳಿಸಲಾರದೆ ಆಶಾ ನಲುಗತೊಡಗಿದಳು. ಆಸ್ಪತ್ರೆಯ ಕೆಲಸ ಮುಗಿಸಿಕೊಂಡು ಸುಸ್ತಾಗಿ ಬರುತ್ತಿದ್ದ ಆಕೆ ಮಗ ಸೊಸೆಗೆ ಕೆಲಸದಾಳಿನಂತೆ ಕಂಡು ಬಂದದ್ದು ಅವಳ ಬಾಳಿನ ದುರಂತ. ಆನಂದನನ್ನು ಇತ್ತೀಚೆಗೆ ಅನಾರೋಗ್ಯ ಕಾಡುತ್ತಿತ್ತು. ಮನೆಯಲ್ಲಿ ಅವನದ್ದು ಏನೂ ನಡೀತಾ ಇರಲಿಲ್ಲ. ಪ್ರೀತಿ ಮದುವೆಯಾಗಿ ಹೋದವಳು ಒಮ್ಮೆ ಕೂಡ ಅಮೆರಿಕದಿಂದ ಹಿಂತಿರುಗಿ ಬಂದಿರಲಿಲ್ಲ. ಅಂದು ಬೆಳಿಗ್ಗೆ ವಾರ್ತಾಪತ್ರಿಕೆ ಓದುತ್ತಿದ್ದ ಆನಂದ ಒಮ್ಮೆಲೆ ಚೀರಿದ್ದನ್ನು ಕೇಳಿದ ಆಶಾ ಅಲ್ಲಿಗೆ ಓಡೋಡಿ ಬಂದ್ಲು. ಆತ ಎದೆಯನ್ನೊತ್ತುತ್ತಾ ಕಷ್ಟ ಪಡ್ತಾ ಇದ್ದ. ಪ್ರಶಾಂತ್ ನರ್ಸಿಂಗ್ ಹೋಮ್ಗೆ ಸೇರಿಸಲಾಯಿತು. ಆಶಾ ಮತ್ತೊಮ್ಮೆ ಪತಿ ಸೇವೆಗೆ ಟೊಂಕ ಕಟ್ಟಿ ನಿಂತಳು. ಎಷ್ಟೆಂದರೂ ತನ್ನ ಅಂಧಕಾರ ತುಂಬಿದ ಬಾಳಿಗೆ ಬೆಳಕು ನೀಡಿದವ. ಆದರೆ ಅವಳಷ್ಟು ಶ್ರದ್ಧೆಯಿಂದ ಸೇವೆ ಮಾಡಿದರೂ ಆಕೆಯಿಂದ ಆನಂದನ್ನು ಉಳಿಸಲು ಆಗಲಿಲ್ಲ. ಆಶಾ ಮತ್ತೊಮ್ಮೆ ಅನಾಥಳಾದ್ಲು. ಅರುಣೀಗ ತಂದೆಯಾಗಿದ್ದ. ಅವನ ಮಗ ಅಭಿಜಿತ್ ಅಜ್ಜಿಯನ್ನು ತುಂಬಾ ಹಚ್ಕೊಂಡಿದ್ದ. ಆನಂದ್ ತೀರಿಕೊಂಡ ನಂತರ ಆಶಾ ಆಸ್ಪತ್ರೆಗೆ ಹೋಗುವುದನ್ನು ನಿಲ್ಲಿಸಿದ್ಲು. ನೌಕರಿ ಮಾಡುತ್ತಾ ಹೊರಗೆ ಇರುತ್ತಿದ್ದ ಮಮ್ಮಿಗಿಂತ ಸದಾ ಕಾಲ ತನ್ನನ್ನು ಹೊತ್ತು ತಿರುಗುವ ದೊಡ್ಡಮ್ಮ ಅವನಿಗೆ ಇಷ್ಟವಾಗ್ತಾ ಇದ್ಲು. ಅಂದು ಭಾನುವಾರವಾದ್ದರಿಂದ ಎಲ್ಲರೂ ಮನೆಯಲ್ಲಿದ್ದರು. ಪ್ರೇಮ ಅಭಿಜಿತ್ನನ್ನು ಬರಸೆಳೆದು ಅಪ್ಪಿ ಓಲೈಸತೊಡಗಿದಾಗ ಆತ ಕೈ ಕೊಸರಿ ಬೊಬ್ಬಿಡತೊಡಗಿದ. ಅವಳ ಕೈಯಿಂದ ಇಳಿದು ಆತ ಆಶಾಳ ಮಡಿಲು ಸೇರಿದ್ದ. ಅವನ ಹಿಂದೆ ಓಡೋಡಿ ಸೋತ ಪ್ರೇಮಾಳಿಗೆ ಇದು ಅಪಮಾನವೆಂದೆನಿಸಿ ಅತ್ತೆಯನ್ನು ಮನಬಂದಂತೆ ಬೈಯತೊಡಗಿದಳು. ರಾಕ್ಷಸಿ, ನಮ್ಮನ್ನು ತಾಯಿ ಮಗನನ್ನು ಏನೋ ಮೋಡಿ ಮಾಡಿ ದೂರ ಮಾಡ್ತಾ ಇದ್ದಾಳೆ. ಅವಳಿಗೆ ಹೊತ್ತು ಹೆರಲು ಗೊತ್ತಿದ್ದರೆ ತಾನೇ ಪ್ರೀತಿಯ ಅರ್ಥ ತಿಳಿಯುವುದು. ಬಂಜೆಯಾಗಿದ್ದುಕೊಂಡು ಏನೇನೋ ತ್ಯಾಗದ ಭಾಷಣ ಬಿಗೀತಾಳೆ. ಆಕೆ ಏನೋ ಬಾಯಿಗೆ ಬಂದಂತೆ ಒದರುತ್ತಾ ಹೋದರೂ ಅರುಣ್ ಕೇಳಿಯೂ ಕೇಳದವನಂತೆ ಸುಮ್ಮನಿದ್ದದ್ದನ್ನು ಕಂಡು ಆಶಾ ದರೆಗಿಳಿದು ಹೋದ್ಲು. ಅರುಣ್ ಈಗ ಸಂಪೂರ್ಣ ಪ್ರೇಮಳ ಕೈಸೆರೆಯಾಗಿದ್ದ. ಯಾರ ಸುಖ ಸಂತೋಷಕ್ಕಾಗಿ ತನ್ನ ತಾಯ್ತನವನ್ನು ಬಲಿ ಕೊಟ್ಟಿದ್ಲೋ ಅವರು ಇಂದು ಆಕೆಯನ್ನು ಬಂಜೆ ಎಂದು ಕರೆದು ಜರೆದದ್ದನ್ನು ಕೇಳಿ ಅವಳಿಂದ ಸಹಿಸ್ಲಿಕ್ಕಾಗ್ಲಿಲ್ಲ. ಅವಳು ನೀರೆಂದು ಭ್ರಮಿಸಿ ಬೊಗಸೆಯಲ್ಲಿ ಹಿಡಿದದ್ದು ಮೃಗಜಲವೆಂದು ತಿಳಿಯುವಷ್ಟರಲ್ಲಿ ಕಾಲ ಮಿಂಚಿತ್ತು. ಆನಂದ್ ಆಕೆಯನ್ನು ಬಿಟ್ಟು ದೂರ ಸರಿದಿದ್ದ. ಅವಳ ಬಾಳಿಗೆ ಅಮೃತ ಸಿಂಚನವನ್ನು ಮಾಡಿದ ಆನಂದ್ ದೂರವಾಗಿ ಅವಳನ್ನು ಕಷ್ಟದ ಕಡಲಿಗೆ ನೂಕಿದ್ದ. ಒಮ್ಮೆಗೆ ಎಲ್ಲವನ್ನು ಪಡೆದುಕೊಂಡಿದ್ದ ಆಕೆ ಇಂದು ಎಲ್ಲವನ್ನು ಕಳೆದುಕೊಂಡ ನಿರ್ಗತಿಕಳಾಗಿದ್ಲು. ಆಶಾ ತನ್ನ ರೂಮಿಗೆ ನಡೆದಳು. ಯಾವುದೋ ಒಂದು ನಿರ್ಧಾರದಿಂದ ಅವಳ ಮುಖ ಗಂಭೀರವಾಗಿತ್ತು. ತನ್ನ ಸೀರೆ ರವಕೆಗಳು ಕಳೆದುಕೊಂಡದ್ದನ್ನೆಲ್ಲ ಪುನಃ ನೆನಪಿಗೆ ತಂದವು. ತನ್ನ ವಸ್ತ್ರಗಳನ್ನೆಲ್ಲ ಪ್ಯಾಕ್ ಮಾಡಿದ ಆಕೆ ಆನಂದನ ಫೋಟೋವೊಂದನ್ನು ಹಿಡಿದುಕೊಂಡು ಮನೆಯ ಹೊಸ್ತಲಿನಿಂದ ಹೊರಗೆ ಕಾಲಿರಿಸಿದಾಗ ಅಭಿಜಿತ್ ಬಂದು ಅವಳ ಕಾಲುಗಳನ್ನು ತಡೆದ.
ಅವನಿಗೊಂದು ಹೂಮುತ್ತನ್ನಿಟ್ಟ ಆಶಾ, ನನ್ನ ಕ್ಷಮಿಸು ಕಂದ, ನಿನ್ನ ಜೊತೆಗಿರುವ ಭಾಗ್ಯ ಈ ಪಾಪಿಗಿಲ್ಲ. ದೇವರು ನಿನ್ನ ಎಂದೆಂದಿಗೂ ಚೆನ್ನಾಗಿಟ್ಟಿರ್ಲಿ. ಆ ದೇವನ ಕೈಯಿಂದ ಆರಿಸಿದ ಆಶೀರ್ವಾದಗಳು ನಿನ್ನ ಚಿರಂಜೀವಿಯಾಗಿಸಿರ್ಲಿ ಎಂದು ಹೊರಕಾಲಿಟ್ಟಳು. ಆಗ್ಲೂ ಅರುಣ್ ಅವಳನ್ನು ತಡೀಲಿಲ್ಲ. ಹೊರಬಂದ ಆಶಾ ಆ ಮನೆಯನ್ನೊಮ್ಮೆ ದೀರ್ಘವಾಗಿ ನೋಡುತ್ತಾ ಮಾರ್ಗಕ್ಕೆ ಕಾಲಿರಿಸಿದಳು. ಮುತ್ತೈದೆಯಾಗಿ ಬಂದ ಆಶಾ ಇಂದು ಎಲ್ಲವನ್ನೂ ಕಳೆದುಕೊಂಡು ಶೋಕದ ಪ್ರತಿರೂಪವಾಗಿ ಹೊರಟಿದ್ದಳು. ಯಾರಿಗಾಗಿ ಆಕೆ ತನ್ನೆಲ್ಲವನ್ನು ಆಕೆ ತೊರೆದಿದ್ದಳೋ ಅವರೇ ಇಂದು ಆಕೆಯನ್ನು ಹೊರಗಟ್ಟಿದ್ದರು. ಎಲ್ಲೋ ಆನಂದ ನುಡಿದ ಮಾತುಗಳು ಪ್ರತಿಧ್ವನಿಸತೊಡಗಿದವು. ಇದೇನ್ ಮಾಡ್ಬಿಟ್ಟೆ ಆಶಾ, ಹೆಣ್ಣಿಗೆ ತಾಯ್ತನ ಅನ್ನೋದು ವರ, ಅದನ್ನು ಕಳೆದುಕೊಂಡೆಯ. ನನ್ನ ಮಕ್ಕಳು ನಾಳೆ ನಿನ್ನನ್ನು ಜನ್ಮ ಕೊಟ್ಟ ತಾಯಿ ಅಲ್ಲ ಎಂದು ತಿಳಿದು ಹೊರಗಟ್ಟಿದರೆ? ಚಿಂತಿಲ್ಲ ಆನಂದ್, ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳೇ ಈ ಕಾಲದಲ್ಲಿ ಪರಾಕಿಯರಾಗುತ್ತಿರುವಾಗ ನನ್ನದೇನು ಮಹಾ, ಅದು ನಾಳಿನ ಕತೆ. ಇಂದಿನ ದಿನ ನಮ್ಮದು, ನಮ್ಮ ಕರ್ತವ್ಯ ನಾವು ಮಾಡುವ, ಫಲ ಕೊಡುವುದು ಬಿಡುವುದು ಆ ದೇವರಿಚ್ಛೆ, ಅವನಿಟ್ಟಂತಾಗುತ್ತದೆ. ಅವನಂದು ಆಡಿದ ಮಾತುಗಳು ಇಂದು ಸತ್ಯವಾಗಿದ್ದವು. ಇಷ್ಟೆಲ್ಲವನ್ನೂ ಆಕೆ ಎಣಿಸಿಕೊಂಡು ನಡೀತಾ ಇರುವಾಗ ಅವಳೆದುರಿಗೆ ಪ್ರಶಾಂತ್ ನರ್ಸಿಂಗ್ ಹೋಮ್ನ ಬಾಗಿಲು ತೆರೆದಿತ್ತು. ಪುನಃ ಹಿಂದಿನ ಸಿಸ್ಟರ್ ಆಶಾ ಆಗಿ ಆಕೆ ಆಸ್ಪತ್ರೆಯ ಒಳಗೆ ಕಾಲಿರಿಸಿದಳು. ಅಂದು ಮದುವೆಯಾಗಿ ಆಕೆ ಹೊರಗೆ ಕಾಲಿರಿಸಿದಾಗ ಅವಳ ಬಾಳಲ್ಲಿ ಏನೂ ಇರಲಿಲ್ಲವಾದರೂ ಇಂದು ಅವಳ ಬಾಳಲ್ಲಿ ಆನಂದ ನೀಡಿದ್ದ ಪ್ರೀತಿ, ಅರುಣನ ಬಾಲ್ಯದ ಸಿಹಿ ಮುತ್ತುಗಳು, ಪ್ರೀತಿಯ ಅಭಿಜಿತ್ನ ಸವಿ ನೆನಪುಗಳ ಆಸ್ತಿಪಾಸ್ತಿಗಳಿದ್ದವು. ಕಾಣುವವರ ಕಣ್ಣಿಗೆ ಅವಳು ಅನಾಥಳಂತೆ ಕಂಡುಬಂದರೂ ತಾನೊಂದು ಸಾರ್ಥಕ ತುಂಬು ಬಾಳನ್ನು ಸವಿಸಿದ ತೃಪ್ತಿ ಅವಳ ಗಂಭೀರ ಮೊಗದಲ್ಲಿತ್ತು. ಅಂದಿನಿಂದಲೂ ನಿರ್ವಂಚನೆಯಿಂದ ತನ್ನ ಪಾಲಿನ ಕೆಲಸ ಮುಗಿಸ್ತಾ ಇದ್ದ ಆಕೆಗೆ ಅಲ್ಲಿ ಇಂದು ಆದರದ ಸ್ವಾಗತ ಕಾದಿತ್ತು. ದೂರದಲ್ಲಿ ಪುಟ್ಟ ಅಭಿಜಿತ್ ಕರೆದಂತಾಗಿ ಆಶಾ ತಿರುಗಿ ನೋಡಿದರೆ ಶೂನ್ಯತೆ ಆವರಿಸಿತ್ತು. ತಾನು ಮತ್ತೊಮ್ಮೆ ಒಂಟಿಯಾದೆನೆಂದು ಮನಸ್ಸಿಗೊಮ್ಮೆ ಹೊಳೆದರೂ ಮತ್ತೊಮ್ಮೆ ಇಡೀ ಆಸ್ಪತ್ರೆಯ ಜನರೆಲ್ಲರೂ ತನ್ನವರೆಂದು ತಿಳಿದಾಗ ಮನಸ್ಸು ನಿರಾಳವಾಯಿತು. ಕರ್ತವ್ಯದ ಕರೆಗೆ ಓಗೊಟ್ಟು ಆಕೆ ತನ್ನ ಕಾರ್ಯದತ್ತ ಮನಸ್ಸು ಹರಿಸಿದಳು. ಭ್ರಮಾಲೋಕವನ್ನು ತೊರೆದು ಈಗ ಆಕೆ ನಿಜವಾದ ಲೋಕಕ್ಕೆ ಕಾಲಿರಿಸಿದಳು. ದೂರದಲ್ಲೆಲ್ಲೋ ಧ್ವನಿವರ್ಧಕ ಅರಚುತ್ತಿತ್ತು. ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲನ ಬಬ್ಬುಳಿ ನಿಜವಲ್ಲ ಹರಿಯೇ. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.